ಮಾತೆರೆಗ್ಲ ಸೊಲ್ಮೆಲು ಯಾನಿಗಲ ಮೋಕೆದ ನಿರೀಕ್ಷಾ. ಜೀವನಡ್ ಫಸ್ಟ್ ಟೈಮ್ ಎನ್ನ ಇಲ್ಲಡ್ ಒಂಜಿ ಸ್ಟೇ ಅವರೆಗ್ ಬುಡ್ತಿನ ಪಂಡ ಒಂದೊಂಜೇ ಟ್ರಿಪ್ಗ್. ಅವೇತೋ ಕನ್ವಿನ್ಸ್ ಮಲ್ತುದು ಲಾಸ್ಟ್ಗ್ಲ ಪೊಪ್ಪ ಅಮ್ಮ ಓಕೆ ಪಂಡೆರ್, ಅಂಚನೆ ಅಕ್ಕಲ ಓಕೆ ಪಂಡೆರ್.
ಆಲ್ ಮರಿ
ಬಲೆ ಬಲೆ ಎಣ್ಣಕ್ಕ ಬಲೆ ಕ್ಯಾಮರಾಮ್ಯಾನ್.
ಇಜ್ಜೆ ನನ್ನ ತೀಲೆ ತೀಲೆ ಇಟ್ಕೊಂಡೆಯ ಪಾಡುಡು ಬೊಲ್ದಾಪುಂಗೆ ಕುಡಲ ಒವ್ವು ಒಂದು ಗೊತ್ತು ಜಂಕಲ್.
ಪೋತಿಕ್ಕು
ಎನ್ನ ಸತ್ಯ ಮರ್ಯಾದೆಗೆ ಪೋಲ ಇನ್ಸ್ಟಾಗ್ರಾಮ್ ಒಂಚೂರು
ಈ ಪಾಡ್ಲ ಎನ್ನ ಬೇಜಾರಿಜ್ಜಿ ಅಣ್ಣೊಂಚೂರು ಎಡ್ಡೆ ಬೈದಿನ ಪಾಡ್.
ತಿಕ್ಕವ ಕೊಕ್ಕೆಗೆ.
ಎಂಕಲ್ನ ಗಾಡಿ ಇತ್ತಿನಿ ಪತ್ತೊಂಜಿ ಗಂಟೆಗ್ ರಾತ್ರೆ. ಅಂಚ ಎಂಕುಲು ಫ್ರೆಂಡ್ನ ರೂಮುಗ್ ಪೋದಿತ್ತ ಫ್ರೆಶ್ ಅಪ್ ಅವರೆಗ್, ಪಂಡ ಡ್ಯೂಟಿರ್ದ್ ಪೋದಿಪ್ಪುನತ. ಅಂಚ ಫ್ರೆಶ್ ಅಪ್ ಆದ್ ಅಲ್ಪನೆ ಒನಸ್ ಪೂರ ಮಲ್ತುದು ಪಿದಯ್ಡ್ ಐಡ್ ಬೊಕ್ಕ ಅಲ್ಲ ರೂಮ್ ದಲ್ಪ ಗಾಡಿ ಪೈದಿತ್ತಂಡ್. ಲೈಫ್ ಎಂಚ ಪಂಡ ನಮ ಮಸ್ತ್ ದಿನೊರ್ದಿಂಚಿ ಪ್ಲ್ಯಾನ್ ಮಲ್ತೊಂದಿಪ್ಪುವ, ಇಡೆಗ್ ಪೋಡು ಇಡೆಗ್ ಪೋಡು ಪಂದ್. ಬಟ್ ಸ್ಟಿಲ್ ಅವು ಪೋರೆಗ್ ಆಪಿನೇ ಇಜ್ಜಿ. ಸಡನ್ ಆದ್ ಪ್ಲ್ಯಾನ್ ಮಲ್ತುದು ಪೋಂಡ ಅವು ಪ್ಲ್ಯಾನ್ ಸಕ್ಸಸ್ ಆಪುಂಡು. ದಾಯೆ ಪಂಡ ಎಂಕ್ಲೆ ಮೈಸೂರ್ದ ಟ್ರಿಪ್ದ ಬಗ್ಗೆ ಎಂಕ್ಲೆಗ್ ಐಡಿಯಾನೇ ಇತ್ತಿಜಿ. ಎಂಕಲ್ನ ಮ್ಯಾಮ್ ಒಂಜಿ ಪಂಡೆರ್ ನಮ ಮೈಸೂರು ಟ್ರಿಪ್ ಮಲ್ಪುಗ ಪಂದ್. ಅಂಚ ಫಸ್ಟಿಗೆ ಬೊಡ್ಚಿ ಪಂದಾಂಡ್, ಐಡ್ ಬೊಕ್ಕ ಹಾ ಪಂಡ. ಐಡ್ ಬೊಕ್ಕ ಇಲ್ಲಡ್ ಕನ್ವಿನ್ಸ್ ಮಲ್ತ, ಇಲ್ಲಡ್ ಪೂರ ಓಕೆ ಆಯಿ ಬೊಕ್ಕ ಸಡನ್ ಆದ್ ಗಾಡಿ ಬುಕ್ ಮಲ್ತುದು ನೆಕ್ಸ್ಟ್ ಡೇನೇ ಪಿದಡ್ರೆಗ್ ಪಿದಾಡಿನಿ ಮೈಸೂರುಗು. ಅಂಚ ಕೆಲವೊಂದು ಸರ್ತಿ ಅನ್ಎಕ್ಸ್ಪೆಕ್ಟೆಡ್ ಆದ್ ಪೂರ ಆದ್ ಪೋಪುಂಡು.
ಮಲ್ತದ್ ಪಾಡ್ಗ.
ಹ್ಮ್
Guys, it's three A M, current ಪೋಂಡು.
ಮೇರೇನೊಂಜಿ ಬಾಡಿಗೆಲ.
Guys, it's three A M, we are in Kodagu.
ನಾಲ್ಕು ಗಂಟೆ ರಾತ್ರಿ ನಾಲ್ಕು ಗಂಟೆ ರಾತ್ರಿಗೆ ನೇಲ್ ಪಾಲಿಶ್ ರಿಮೂವರ್ ಯೂಸ್ ಮಾಡ್ತದೆ. ನೇಲ್ ಪಾಲಿಶ್ ದೆಪ್ಪೊಂದುಲ್ಲ ಗೈಸ್. ನಿಕ್ಲೆಗ್ ನೇಲ್ ಪಾಲಿಶ್ ದೆಪ್ಪುನ ಎಂಚ ಗೊತ್ತಾ?
ಗೊತ್ತುಜ್ಜಿ.
ಕುಡಲ್ಲ ಬಟ್ ಕೂರ್ಗುಡು ಬೂತ ಇದ್ದೀನಿ.
ಒಂದು ಪೆರಂಕಿಲದ ಭೂತ
ಪೆರ್ಮಂಕಿಲದ ಭೂತ ಬರ್ತದೆ.
ಇವಳು ಚಂದ ಮಾಡಿ ಮಲಗ್ತಿದ್ದಾಳೆ ನೋಡಿ.
ಬೊಕ್ಕ ಎಂಗ್ಲ ದಾಮಿನಿಗೆ ಜೋರ್ ನಿದ್ರೆ ಬರೋದುಂಟಿಗೆ. ಓ ಕಾರಡು ಮೂರು ಐವತ್ತು.
ಆಪುಜಿ ಏನು ಮಲ್ಪೋದು ಈ ಪನ್ನೆ ಪೂರಕ್ಕೆ ಅಂದ್ರೆ ಆಪುಜಿ ಮಿಸ್.
ಎಂಕ್ಲ ಮೇಡಮ್ ನ ಮಸ್ತ್ ಜನ ಮೈಸೂರು ಆಟೋಗ್ರಾಫ್ ಕೇತಂದ್ರೆ ಬರ್ಪೇರೆ. ಇರ್ನ ಫೀಲಿಂಗ್ ಎಂಚ ಇತ್ತೆ ಎಂಕ್ಲ ಜಪ್ಪುನ?
ಮೇರೆ ಎನ್ನ ಕೈತಲ್ ಒಂಜಿ ಬರ್ಪಿನ ಬರ್ಚಾವ.
ಮಸ್ತ್ ಕ್ರೌಡ್ ಇಪ್ಪುಂಡು ಇತ್ತೆ ಎಂಕ್ಲ ಜಪ್ಪುನಾಗ. ಎಂಕ್ಲ ಬ್ಲಾಗರ್ ನಿರೀಕ್ಷರಿಗೆ ಇತ್ತೆ ಮೈಸೂರು ಕಾರ್ತಿ ಹೋಗುಲ್ಲೇರು. ಇತ್ತೆ ಎಂಕ್ಲ ಇರ್ನ ಅನುಭವ ಎಂಚ? ಇದ ಮುಟ್ಟ ಇರ್ ಓಲ್ ಓಲ್ ಆಟೋಗ್ರಾಫ್ ಕೊಡ್ತಾರೆ, ಓಲ್ ಓಲ್ ಪ್ರೋಗ್ರಾಮ್ ಅಲ್ದಾರೆ?
ಇದ ಮುಟ್ಟ ಇದ ಮುಟ್ಟ ಓಲ ಗೊತ್ತು ನಾನ ಕೊರಲ್ಲ.
ಕಾಂಡೆ ಆಜರೆಕ್ ಮೈಸೂರು ರೀಚ್ ಆಯ. ಮೈಸೂರ್ದಲ್ಪ ಶ್ರೀ ಸಾಯಿ ರೆಸಿಡೆನ್ಸಿ ಪಂದ್ ಅಲ್ಪ ರಡ್ಡ್ ರೂಮ್ ಬುಕ್ ಮಲ್ತಿತ್ತ. ಸೊ ಅಲ್ಪ ಪೋದು ಫ್ರೆಶ್ ಅಪ್ ಪೂರ ಆಯ. ನೀಟ್ ಇತ್ತುಂಡು. ದಾಲ ಆ ರೆಸಿಡೆನ್ಸ್ ದ ಬಗ್ಗೆ ನೆಗೆಟಿವ್ ಪಾತೆರೆಗೆ ಎಂಕಲೆಗ್ ತಿಕ್ಕುದುಜಿ. ಶ್ರೀ ಸಾಯಿ ರೆಸಿಡೆನ್ಸಿ ಎ ಸಿ ಬೊಕ ನಾನ್ ಎ ಸಿ ಮೈಸೂರುದಲ್ಪನೆ. ಏರಾಂಡಲ ಮೈಸೂರು ಪೋಪಿನಗುಲು ಇತ್ತರ್ಡ ಈ ರೂ ಶ್ರೀ ಸಾಯಿ ರೆಸಿಡೆನ್ಸಿಡ್ ರೂಮ್ ಬುಕ್ ಮಲ್ಪೊಲಿ. Affordable price thousand five hundred ಎಂಕುಲು ಒಂಜಿ ರೂಮುಗು ಕೊರ್ಪಿನಿ. ಸೊ ಎಂಕುಲು ಗೆತೊಂದಿನ total two rooms three thousand ಆದಿತ್ತುಂಡು. So worth ಪಂದ್ ಎಂಕ್ಲೆಗ್ ಎನ್ನುಂಡು. ನಮ ಇತ್ತೆ ಶ್ರೀ ಚಾಮುಂಡೇಶ್ವರಿ ಅಮ್ಮನಡೆಗ್ ಪೋವೊಂದುಲ್ಲ. ಅವೆನ್ ನೆಕ್ಸ್ಟ್ ವ್ಲಾಗ್ ದೊಟ್ಟು ಪಾಡುವೆ.